ಮಾಧ್ಯಮದ ಹಿರಿಯರಿಗೆ, ಟೆಕ್ನಿಷಿಯನ್ಸ್ಗೆ, ಕಲಾವಿದರಿಗೆ, ಬಂದಿರುವಂಥ ಸಿನಿಮಾ ಪ್ರೇಮಿಗಳು ಮತ್ತು ಸಿನಿಮಾ ಫ್ಯಾಮಿಲಿಗೆ ಎಲ್ರಿಗೂ ಆದರದ ಸ್ವಾಗತ ಕೊನಾರ್ಕ್ ಮುಹೂರ್ತಕ್ಕೆ. Thank you, thanks for coming. Konark, ನೀವು ಕ್ವಶನ್ಸ್ ಏನೋ ಕೇಳ್ತಾ ಹೋದ್ರೆ ನಾ ಹೋಗ್ತಿರ್ತೀನಿ ಅಥವಾ ಓಕೆ
ಅಲ್ಲ, ಟೈಟ್ಲ್ ಬಗ್ಗೆನೇ ಹೇಳ್ತಾ ಹೋಗಿ. ಕೊನಾರ್ಕನ ಟೈಟ್ಲ್ ಯಾಕೆ ಬಳಕೆ ಮಾಡಿದ್ರು?
ಕೊನಾರ್ಕ್, ಓಕೆ.
ಅದನ್ನೇ ತಗೊಳ್ಳಿ.
ಕೊನಾರ್ಕ್ ಅಂದರೆ ಲೈಕ್ ಲೈಕ್ ಒಂದು ಥ್ರೆಡ್ ಏನಿತ್ತು, ನಾನೇನು ಥ್ರೆಡ್ ಒಂದು ಏನು ಯೋಚನೆ ಮಾಡಿ ಆಲೋಚನೆ ಮಾಡಿದ್ದೆ, ಆ ಆಲೋಚನೆಗೆ ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಬೆಳಕು ಚೆಲ್ಲುವಂಥ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಆ ಥಾಟ್ ಪ್ರೊಸೆಸ್ ಒಂದು ಏನೋ ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ, ಆ ವಿಷಯದ ಮೇಲೆ ಬೆಳಕು ಚೆಲ್ಲುವಂಥ ಕ್ಯಾರೆಕ್ಟರ್ ಬೇಕಾಗಿತ್ತು. ಆ ಕ್ಯಾರೆಕ್ಟರ್ ನೇಮು ಬೆಳಕು ಮೇಲೇ ಬೇಕಾಗಿತ್ತು ನನಗೆ. ಸೊ ಲೈಕ್ ಕೊನಾರ್ಕ್ ಅಂದರೆ ಲೈಕ್ ಕೋನ ಅಂದರೆ ಆ್ಯಂಗಲ್, ಸೂರ್ಯನ ಬೆಳಕು ಬರೋ ದಾರಿನ ಕೊನಾರ್ಕ್ ಅಂತಾರೆ. ಸೊ ಅದು ಆಪ್ಟ್ ಆಗಿತ್ತು, ಆದ್ರಿಂದ ಕೊನಾರ್ಕ್ ಅಂತ ಆ ಟೈಟ್ಲ್ ಇಟ್ಕೊಂಡೆ
ನಿಮ್ಮ ದಾರಿ ಯಾವ ಕಡೆ ಇರುತ್ತೆ?
ಸರ್. ಒಂದು ಒಳ್ಳೆ ಪ್ರಯತ್ನ ಸರ್. ನನ್ನ ದಾರಿ ಯಾವ ಕಡೆ ಅಂತ ಹೇಳಿದ್ರೆ ತುಂಬ ಅದ್ಭುತವಾದ ಒಂದು ಒಂದು ಒಳ್ಳೆ ವಿಷಯ ಸರ್. ನನ್ನ ಸಿನಿಮಾ ಪ್ರಯಾಣ ಅಥವಾ ನನ್ನ ಸಿನಿಮಾ ಕುತೂಹಲ ಅರಳಿದ್ದು ಲೈಕ್ ಚಿಕ್ಕಣ್ಣಂದಲ್ಲಿ. ಯಾಕೆ ಸಿನಿಮಾಗೆ ಇಷ್ಟು ಜನ ಮಾರು ಹೋಗ್ತಾರೆ ಅಂತ ನನ್ನ ಪ್ರಯಾಣ ಟ್ರಾವೆಲ್ ಆಯಿತು. ಸೊ ಅದರಲ್ಲಿ ಸ್ಟೂಡೆಂಟ್ ಆಗಿ ಬೆಳೀತಾ ಬಂದಾಗ ಲೈಕ್ ವೇರ್ ಲೈಕ್ ಅಂದರೆ ಸಿನಿಮಾನ ಒಂದು ಮಾಧ್ಯಮ ಇಷ್ಟು ಸೈಂಟಿಫಿಕ್ ವ್ಯಾಲ್ಯೂಸ್ ಆಗಿರ್ಬೋದು, ಸೋಷಿಯಲ್ ವಾಲಿ ವ್ಯಾಲ್ಯೂಸ್ ಆಗಿರ್ಬೋದು, ಎಕನಾಮಿಕ್ ವ್ಯಾಲ್ಯೂಸ್ನ ತಿಳ್ಕೊಂಡು ಸೊ ಲೈಕ್ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಏನೋ ಸಾಧನೆ ಮಾಡಬೇಕು ಅಂತ ಬಂದಾಗ ಕ್ವಶನ್ ಮಾಡ್ತೀವಿ.
ನಿಮ್ಮ ದಾರಿ, ನಿಮ್ಮ ದಾರಿ ಯಾವ ಕಡೆ ಇರುತ್ತೆ?
ಎಸ್ ಸರ್. ಸರ್, ನಾನು ಸಿನಿಮಾ ಸಿನಿಮಾ ವಿದ್ಯಾರ್ಥಿಯಾಗಿ ಬೆಳೀತಾ ಹೋದಾಗ ಯಾವಾಗಲೂ ನನ್ನ ದಾರಿ, ನಾನು ಸಿನಿಮಾ ಆಸ್ ಎ ಸ್ಟೂಡೆಂಟ್ ಆಗಿ ಇಬ್ಬರನ್ನ ಕಲಾವಿದರು ಮತ್ತು ನಿರ್ದೇಶಕರಾದ ರವಿಚಂದ್ರನ್ ಸರ್ ಮತ್ತು ಪುಟ್ಟಣ್ಣ ಕಣಗಾಲ್ ಸರ್ ನೋಡ್ತಾ ಬೆಳೆದವನು, ಸಿನಿಮಾಗಳು ನೋಡ್ತಾ ಬೆಳೆದವನು. ನನ್ನ ಸಿನಿಮಾಗಳ ಔಟ್ಪುಟ್ ಹೇಗಿರಬೇಕು ಅಂತ ಬಂದಾಗ ನನ್ನ ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ ಇರಬೇಕು, ಫ್ರೇಮಲ್ಲಿ ರವಿ ಸರ್ ಕನಸು ಇರಬೇಕು ಅಂತ ಬೆಳೆದವನು. ಇದು ನನ್ನ ದಾರಿ, ಈ ದಾರಿಯಲ್ಲೇ ಹೋಗ್ತೇನೆ ಸರ್. ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ, ಫ್ರೇಮಲ್ಲಿ ರವಿ ಸರ್ ಕನಸು ಇರಬೇಕು ಅಂತ, ಇದು ನನ್ನ ದಾರಿ ಸರ್.
ಪೋಸ್ಟರ್ ಡಿಸೈನ್ ಎಲ್ಲ ಕಥೆನ ಹೇಳ್ತಾ ಹೋಗ್ತಾ ಇದ್ದೀರಾ. ಈ Creative ವರ್ಕ್ಗೆ ಎಷ್ಟು ಟೈಮ್ ತೊಗೊಂಡ್ರಿ, ಹೇಗಾಯ್ತು?
Thank you sir. Sir
ಈ ಕ್ರಿಯೇಟಿವ್ ವರ್ಕ್ಗೆ ಎಷ್ಟು ಟೈಮ್ ತೊಗೊಂಡ್ರಿ, ಹೇಗೆ ಇದು ಆರಂಭ ಆಯಿತು ಈ ಡಿಸೈನ್?
ಸರ್ ಹೇಗೆ ಆರಂಭ ಆಯಿತು ಅಂದರೆ ಸರ್, ಲೈಕ್ ಇವಾಗ ಸಿನಿಮಾ ಅನ್ನೋದೇ ಒಂದು ಸೆಲೆಬ್ರೇಷನ್ ಸರ್. ಸೆಲೆಬ್ರೇಷನ್ ಈಗ ನಾವು ಎಲ್ಲ ನೋಡ್ತಾ ಇದೀವಿ, ಮುಹೂರ್ತಗಳು ಕಮ್ಮಿ ಆಗ್ತಾ ಇದಾವೆ, ಸಿನಿಮಾ ಮೇಲೆ ಒಪಿನಿಯನ್ ಕಮ್ಮಿ ಆಗ್ತಾ ಇದಾವೆ. ಯಾವುದೇ ಜನರೇಷನ್ ಬಂದರು, ಯಾವುದೇ ಮೀಡಿಯಂ ಬಂದ್ರು ಕೂಡ ಸಿನಿಮಾನ ಎಲ್ಲೂ ಕೂಡ ಏನಂತ ಹೇಳ್ತಾರೆ ಲೈಕ್ ಅದು ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ. ಆ ಸಿನಿಮಾ ಸೆಲೆಬ್ರೇಷನ್ ಯಾವಾಗಲೂ ಹಾಗೆ ಇರುತ್ತೆ, ಭಾವನೆಗಳ ಒಂದು ಉತ್ಸವ. ಸೊ ಲೈಕ್ ಆ ಎಮೋಷನ್ಸ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಆ ರೀತಿಲಿ ಈ ಒಂದು ಮುಹೂರ್ತನ ಮೊದಲು ಎಷ್ಟು ಅದ್ದೂರಿಯಾಗಿ ನಡೀತಾ ಇತ್ತು, ಆ ಸೆಲೆಬ್ರೇಷನ್, ಆ ಭಾವನೆಗಳನ್ನ ನಾವೇನು ಸೆಲೆಬ್ರೇಟ್ ಮಾಡ್ತೀವಿ, ಆ ಸೆಲೆಬ್ರೇಟ್ ಮಾಡಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾ ಫೋಟೋಶೂಟ್ನ ಆ ಕಾನ್ಸೆಪ್ಟ್ನ ಇಟ್ಕೊಂಡು ಅದನ್ನ ಶೂಟ್ ಮಾಡಿ ಅದನ್ನ ಪ್ರೆಸೆಂಟ್ ಮಾಡಿದ್ದು ಸರ್.
ಶೂಟಿಂಗ್ ಎಲ್ಲ ಯಾವಾಗ ಶುರು ಆಗುತ್ತೆ?
ಸರ್, ಶೂಟಿಂಗಲ್ಲಿ ನಾವು ಇವಾಗ ನಾವು ಲೊಕೇಶನ್ ಕಂಪ್ಲೀಟ್ ಸ್ಕೌಟಿಂಗ್ ಆಗಿದೆ. ಫಸ್ಟ್ ಶೆಡ್ಯೂಲ್ ನಾವು ಪ್ರಾಬಬ್ಲಿ ಏನಂತಂದ್ರೆ ಅಕ್ಟೋಬರಿಂದ ಹೋಗಬೇಕು ಅಂದ್ರೆ ಸೌತ್ ಆಫ್ರಿಕಲ್ಲಿ ಫಸ್ಟ್ ಶೆಡ್ಯೂಲ್ ಮಾಡ್ತೀವಿ ನಾವು. ಸೌತ್ ಆಫ್ರಿಕಲ್ಲಿ ಟೂ ಮಂತ್ಸ್ ಶೆಡ್ಯೂಲ್ ಹಾಕೊಂಡು ಆಲ್ರೆಡಿ ಸ್ಕೌಟಿಂಗ್ ಆಗಿದೆ. ಅಲ್ಲಿ ಟೀಸರು ಶೂಟ್ ಮಾಡಿದ್ವಿ, ಮತ್ತೆ ಇನ್ನೊಂದು ಭೇಟಿ ಇನ್ನೊಂದು ಪ್ರೆಸ್ ಮೀಟಲ್ಲಿ ಅದನ್ನ ಲಾಂಚ್ ಮಾಡ್ತೀವಿ. ಅಕ್ಟೋಬರಲ್ಲಿ ನಾವು ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಒಂದು ತಾನ್ಸೇನಿಯಾ, ಸೌ ಈಸ್ಟರ್ನ್ ಆಫ್ರಿಕನ್ ಕಂಟ್ರಿ, ತಾನ್ಸಿಯನ್ ಕಂಟ್ರಿಲಿ ಎಲೆಕ್ಷನ್ಸ್ ಇದೆ. ಆ ಎಲೆಕ್ಷನ್ ಅವ್ರ ಎಲೆಕ್ಷನ್ ಇದ್ದಾಗ ಪರ್ಮಿಷನ್ ಇಲ್ಲ. ಆಲ್ರೆಡಿ ಫಿಲಮ್ ಕಮಿಷನ್ ಹತ್ರ ಮಾತಾಡಿ ಆಲ್ರೆಡಿ ಶೂಟ್ ಮಾಡ್ಕೊಂಡ್ ಬಂದಿದ್ದೀನಿ. ಅವ್ರು ಇನ್ಸಿಸ್ಟ್ ಮಾಡಿರೋ ಪ್ರಕಾರ ಶೂ ಎಲೆಕ್ಷನ್ ಇದ್ದಾಗ they don't permit. ಅವ್ರು ನೋಡ್ಕೊಂಡು ಶೆಡ್ಯೂಲ್ ಮಾಡ್ತಾರೆ. ಫಸ್ಟ್ ಶೆಡ್ಯೂಲು ಈಸ್ಟರ್ನ್ ಸೌತ್ ಆಫ್ರಿಕಾಯಿಂದ ಟ್ರಾವೆಲ್ ಆಗಿ ನಂತರ ಅಂತ ಹೇಳ್ತಾರೆ ಲೈಕ್ ಅಕ್ಟೋಬರಿಂದ ನಾವು ಟ್ರಾವೆಲ್ ಮಾಡಿ ತಿರ್ಗಾ ಸೌತ್ ಆಫ್ರಿಕಾ ಮುಗಿಸ್ಕೊಂಡು ಸೀದಾ ನಾವು ಮುಂಬೈ, ಗೋವಾ, ಏನಂತ ಹೇಳ್ತಾರೆ ಹೊನ್ನಾವರ, ಕಾರವಾರ, ಮ್ಯಾಂಗ್ಳೂರು, ಸೊ ನಂತರ ಒಂಥರ ಬ್ಯಾಂಗ್ಳೂರು, ಮೈಸೂರು ಇದ್ರದ್ದು ಪಾರ್ಟಲ್ಲಿ ಶೂಟ್ ಮಾಡ್ತೀವಿ ಸರ್. ಟ್ರಾವೆಲಿಂಗ್ ಸರ್, ನಾನು ಸರ್ ಸಿನಿಮಾ ಫ್ರೇಮ್ ಅಂತ ಬಂದಾಗ ಎವ್ರಿ ಫ್ರೇಮು ಏನೋ ಹೇಳಬೇಕು. ನಾನು ಶೂಟ್ ಮಾಡಿರೋ ಲೊಕೇಶನ್ನು ಅಥವಾ ಅದನ್ನು ರಿಪೀಟ್ ಮಾಡೋಕ್ಕೆ ಇಷ್ಟಪಡಲ್ಲ ಸರ್. ಪ್ರತಿಯೊಂದು ಸೀನ್ ಶಾರ್ಟ್ ಏನು ಕಂಪೋಸ್ ಏನು ಮಾಡಿರ್ತೀವಿ ಫ್ರೆಶ್ ಆಗಿರಬೇಕು ಅಂತ ಆಲೋಚನೆ ಮಾಡ್ತೀನಿ. ಆ ಲೊಕೇಶನ್ನ ಆ ಫ್ರೇಮ್ಗೆ ಹುಡುಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ sir. Yes sir, yes sir. Like ಅಂತ ಹೇಳ್ತಾರೆ ನಮ್ಮ ಸಿನಿಮಾಟೋಗ್ರಫಿ ಬಂದು ಡಿ ಒ ಪಿ ಸಂಕೇತ್ ಮಾಡ್ತಾ ಇದ್ದಾರೆ. ಆಮೇಲೆ ಮ್ಯೂಸಿಕ್ ಬಂದ್ಬಿಟ್ಟು ಸ್ಯಾಮ್ ಸಿ ಎಸ್, ವಿಕ್ರಮ್ ವೇದ ಫೇಮ್ ಏನಿದೆ ತಮಿಳಲ್ಲಿ, ಅವರು ಸ್ಕೋರ್ ಮಾಡ್ತಾ ಇದ್ದಾರೆ. ನಮ್ಮ editor K M Prakash sir, like choreography ಬಂದ್ಬಿಟ್ಟು ಲೈಕ್ ನಮ್ಮ ಭೂಷಣ್ ಮಾಸ್ಟ್ರು, ಏನಂತ ಹೇಳ್ತಾರೆ ನಮ್ಮ Mohin master, T D C dance company, Bosco Caesar ಅವ್ರಿಗೆ ಒಂದು ಡ್ಯಾನ್ಸ್ ಅಪ್ರೋಚ್ ಮಾಡಿದ್ದೀವಿ. ಸ್ಟಂಟು ಒಂದು ಕಮರ್ಷಿಯಲ್ ಒಂದು ಸಬ್ಜೆಕ್ಟು, ಕಮರ್ಷಿಯಲ್ ರವಿ ವರ್ಮ ಸರ್ ಒಂದು, ರವಿ ವರ್ಮ ಸರ್ ಮತ್ತು ಅರ್ಜುನ್ ಸರ್, ವಿಕ್ರಮ್ ಮತ್ತು ಚೇತನ್ ಡಿಸೋಜ್ ಅವರು ಲೈಕ್ ಸ್ಟಂಟ್ಸ್ನ ಮಾಡ್ತಾ ಇದ್ದಾರೆ. ಇಲ್ಲ ಸರ್, ಟೀಸರ್ ಮಾತ್ರ ಶೂಟ್ ಮಾಡಿದ್ದೀವಿ. ಸೊ ಅದೊಂದು ಯಾವ ರೀತಿ ಇದು ಹೋಗುತ್ತೆ ಅಂತ ಸೊ ಟೀಸರ್ ಶೂಟ್ ಮಾಡಿದ್ದೀವಿ ಸರ್. ಸಿನಿಮಾ ಫ್ಲೋರ್ಗೆ ಹೋಗ್ಬೇಕು ಸೌತ್ ಆಫ್ರಿಕಾಯಿಂದ, ಅಲ್ಲಿಂದ ಹೋಗ್ತೀವಿ ಸರ್. ನಾವು ಫಸ್ಟ್ ಶೆಡ್ಯೂಲ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಆರ್ಟಿಸ್ಟ್
ಸರ್, ಲೈಕ್ ಮುಖ್ಯ ಕಲಾವಿದರು ಲೈಕ್ ಅಂತ ಹೇಳ್ತಾರೆ, ಲೈಕ್ ವೇದಿಕೆ ಮೇಲೆ ಇದ್ದಾರೆ. ಅದ್ರ ಆಚೆ ನಾನು ವೇದಿಕೆ ತುಂಬಾ ಕಲಾವಿದರನ್ನ, ಸಿ ಈ ಸಿನಿಮಾ ಈ ಸಿನಿಮಾ ತುಂಬಾ ಕಲಾವಿದರನ್ನ ಡಿಮ್ಯಾಂಡ್ ಮಾಡುತ್ತೆ sir. Like so like Dhanush sir leader ಮಾಡ್ತಿದ್ದಾರೆ, ಫಾಲ್ಗುಣಿ ಖನ್ನಾ ಅಂತ ಆ, ಮುಂಬೈ ಹುಡುಗಿ. So like she is playing the lead role. So like ಏನಂತ ಹೇಳ್ತಾರೆ, ಲೈಕ್ ನಂತರ ಯುಕ್ತ ಪರ್ವಿ ಅಂತ, ನಂತರ ಅಭಿಜಿತ್ ಸರ್ ಅಂತ, ಜೀವನ್ ರಿಚಿ ಸರ್, ರವಿ ಸೀತಾರಾಮ್ ವೇದಿಕೆ ಮೇಲಿರೋರು. ಸೊ ಲೈಕ್ ವೇದಿಕೆ ಹಿಂದೆ ಎಲ್ಲಾದ್ರೆ ಹೆಸರು ಮರ್ತೋಗ್ತೀನಿ ಅಂತಾನೆ ಅವ್ರ ಕಲಾವಿದ್ರದ್ದು ಅಲ್ಲಿ ಹಾಕಿದ್ದೀನಿ ಸರ್, ಕ್ಷಮೆ ಇರಲಿ. ಅಂತ ಹೇಳ್ತಾರೆ, ಲೈಕ್ ಇದ್ರ ಮುಖ್ಯ ಭೂಮಿಕೆಯಲ್ಲಿ ಕಲಾವಿದ್ದಾರೆ ಸರ್. ಹ್ಯಾರಿ ಜೋಶ್ ಅಂತ ಒಬ್ಬ ಮುಂಬೈ ಡಾನ್, ಅವರು ಒಂದು ರೀಸೆಂಟ್ ಆಗಿ ಶಂಕರ್ ಅವ್ರ ಸಿನಿಮಾ ಮಾಡಿದ್ರು, ಅವ್ರ ಮೇನ್ ವಿಲನ್ ಶೇಡಲ್ಲಿ ಮಾಡ್ತಿದ್ದಾರೆ ಸರ್.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ನನ್ನ ಸ್ನೇಹಿತರಿಗೆ ಹಾಗೂ ಯಾರ್ಯಾರು ಇಲ್ಲಿ ಬಂದಿದ್ದೀರಿ ಎಲ್ರಿಗೂ ನನ್ನ ಸುಸ್ವಾಗತಗಳನ್ನ ಹೇಳ್ತಾ ನಿಮಗೆ ಎಲ್ರಿಗೂ ನನ್ನ ವಂದನೆಗಳನ್ನ ತಿಳಿಸ್ತೀನಿ. ಸರ್, ನನ್ನ ಪಾತ್ರ ಬಗ್ಗೆ ನಿರ್ದೇಶಕರು ಹೇಳ್ತಾರೆ ಅದು ಹೇಗೆ ಅಂತ. ನನಗೆ ತುಂಬ ಇಷ್ಟವಾದದ್ದು ಒಂದು ಹೊಸ ಕತೆ. ಇವತ್ತು ಏನು ಇವತ್ತು ನಿರ್ದೇಶಕರು ಹೇಳಿದ್ರು, ತುಂಬ ಅದ್ಭುತವಾಗಿ ಇವತ್ತು ಅದನ್ನ ಆ ಕಥೆನ ತುಂಬ ಕ್ರಾಫ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಖಂಡಿತ ಇದು ಒಳ್ಳೆ ಮಟ್ಟಕ್ಕೆ ತಲುಪುತ್ತೆ, ತುಂಬ ದೊಡ್ಡ ಮಟ್ಟಕ್ಕೆ ಇದು ಎಲ್ಲರೂ ಇಷ್ಟಪಡ್ತಾರೆ ಅಂತ ನಂಬಿಕೆ ಇದೆ. ಯಾವಾಗ ನಾನು ಸುಮಾರು ಆರು ವರ್ಷ ಆಯಿತು, ಯಾವಾಗ ನಾನು ಶ್ರೀನಿವಾಸ್ ತಿಮ್ಮಯ್ಯ ಅವ್ರನ್ನ ಒಂದ್ಸಲಿ ಭೇಟಿ ಮಾಡಿದೆ, ಆ ಒಂದು ಭೇಟಿ ಮಾಡಿದಾಗಲೇ ನಾನು ತೀರ್ಮಾನ ಮಾಡಿದೆ ಶ್ರೀನಿವಾಸ್ ತಿಮ್ಮಯ್ಯ ಅವ್ರ ಜೊತೆ ನಾನು ಸಿನಿಮಾ ಮಾಡಬೇಕು ಅಂತ ಅಂತ. ನನ್ನ ಅವರ ಜರ್ನಿ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸಿಂದ ಜೊತೆಲೇ ಬರ್ತಾ ಇದ್ದೀವಿ. ಇವತ್ತು ಆ ಕಾಲ ಕೂಡ ಬಂದಿದೆ. ತಾಯಿ ದುರ್ಗಾ ಪರಮೇಶ್ವರಿ ಸನ್ನಿಧಿಯಲ್ಲಿ ತಾಯಿ ಆಶೀರ್ವಾದದಿಂದ ಇವತ್ತು ಕೊನಾರ್ಕ್ ಸಿನಿಮಾ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಚಿತ್ರದ ಮುಹೂರ್ತ ಮಾಡಿದ್ದೀವಿ. ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಯಾವುದೇ ಒಂದು ಸಿನಿಮಾ ಮಾಡ್ಬೇಕಂದ್ರೆ, ಏನೇ ಮಾಡ್ಬೇಕಂದ್ರೆ ನಮಗೆ ಹೆಚ್ಚಾಗಿ ಅನ್ನದಾತರು ಅಂತ ಕರಿತೀವಿ. ಅವಾಗ ಅಣ್ಣವರು ನಿರ್ಮಾಪಕರನ್ನ ಅನ್ನದಾತರು ಅಂತ ಕರಿತಿದ್ರು. ಇವತ್ತು ಏನೇ ನಾನಾಗ್ಲಿ ಶ್ರೀನಿವಾಸ್ ಆಗ್ಲಿ ನಾವಿವತ್ತು ಈ ತರ ಮಾಡೋದಕ್ಕೆ ನಮಗೆ ಸ್ಫೂರ್ತಿಯಾಗ್ಲಿ ಶಕ್ತಿಯಾಗ್ಲಿ ನಮ್ಮ ನಿರ್ಮಾಪಕರಾದ ಮಾವಿನ ಮರ ಸಂಸ್ಥೆಯ ಮದನಣ್ಣ ಆಗಿರ್ಬೋದು, ಪವನ್ ಆಗಿರ್ಬೋದು, ನಮ್ಮ ರಾಜಣ್ಣ ಆಗಿರ್ಬೋದು, ಇವರೆಲ್ಲ ಒಂದು ಶಕ್ತಿ ಇಡೀ ಕೊನಾರ್ಕ್ ಚಿತ್ರತಂಡಕ್ಕೆ.
ಗಿರಿ.
ತುಂಬಾ ಅವರ ಒಂದು ಸಹಕಾರ, ಒಂದು ಪ್ರೀತಿ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ತನಕ ಬಂದಿದೆ. ಸೊ ತುಂಬಾ ಒಂದು ಉತ್ತಮವಾದಂತಹ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಸಿನಿಮಾ ಕೊಡಬೇಕು. ಇವತ್ತು ಏನಪ್ಪ ಹೇಳಿ ಅಂತಂದ್ರೆ ಎಲ್ಲ ಆ, ಯಾವ್ದ್ರೋ ಹಿಂದೆ ಓಡ್ತಿದ್ದಾರೆ. ಇವತ್ತು ತಾಳ್ಮೆಯಿಂದ ಸಮಯ ತಗೊಂಡು ಕತೆ ಮೇಲೆ ಕತೆ ಮೇಲೆ ಆರ್ ಎನ್ ಡಿ ಮಾಡಿ ಒಳ್ಳೆ ಕತೆ ಮಾಡಿ ಅದನ್ನ ತುಂಬಾ ಚೆನ್ನಾಗಿ ಮಾಡಿದಾಗ ಜನಗಳಿಗೆ ತಲುಪುತ್ತೆ ಅಂತ ಮನೋಭಾವದಿಂದ ಟೈಮ್ ತಗೊಂಡು ನಿಧಾನವಾಗಿ ತುಂಬಾ ಅಚ್ಚುಕಟ್ಟಾಗಿ ಕತೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಎಲ್ರಿಗೂ ಇದು ಇಷ್ಟ ಆಗುತ್ತೆ.
ನಮ್ಮ ಕೊನಾರ್ಕ್ ಸಿನಿಮಾ ಮುಹೂರ್ತಕ್ಕೆ ಎಲ್ಲರಿಗೂ ಸ್ವಾಗತ. Thank you, thank you for having me here. Thank you for giving me this beautiful opportunity. And we are very excited to begin this beautiful journey. Thank you.
ಯಾವ ಊರಿನವರು ಅವರು? ಯಾವ ಊರಿನವರು?
I, okay, I am from Delhi, but, uh, I moved to Bombay twelve years ago. So right now I am in Bombay from Bollywood.
You acted in films?
Yes, uh, I have acted in a Telugu film. I have also acted in a Sri Lankan film called Gautam Buddha Mata, which was released last year in December. And this is my first one in Kannada, so I'm very excited and thrilled to be a part of Konark.
How do you connect this team?
Sorry.
ಹೇಗೆ ಕನೆಕ್ಟ್ ಆದ ಟೀಮ್ಗೆ?
I, I have my casting director, my manager here. So she got in touch with me, and Sir and Dhanush and the entire team had come to Bombay, I think in, uh, April. Yeah, so that's when I met Sir, and I definitely want to, uh, say that usually in my career and what I've seen is that we have auditions and we have look tests, but Sir saw me, we spoke for I think half an hour, and he was, you know, he said, I don't need to take a test. So that's, uh, that's really commendable because he trusted me with just one half an hour conversation.
ಎಲ್ಲರಿಗೂ ನಮಸ್ಕಾರ. ಈ ತಾಯಿ ಸನ್ನಿಧಿಯಲ್ಲಿ ಇವತ್ತು ಕೊನಾರ್ಕ್ ಸಿನಿಮಾದ ಮುಹೂರ್ತ ಆರಂಭ ಆಗಿದೆ. ಮೋಸ್ಟ್ಲಿ ನಾನು ಅನ್ಸುತ್ತೆ ಇಲ್ಲಿ ಎಲ್ಲರಿಗಿಂತ ಸ್ವಲ್ಪ ವಯಸ್ಸಲ್ಲಿ ನಾನೇ ದೊಡ್ಡ, ಏಜಲ್ಲಿ ಜಾಸ್ತಿ ಅಂತ, ವಯಸ್ಸಲ್ಲಿ ಮಾತ್ರ, ಬೇರೆಲ್ಲ. ನಮಗೆ ನೆಕ್ಸ್ಟ್ ಇಯರ್ಗೆ ಒಂದು ಇಂಡಸ್ಟ್ರಿ ಬಂದು ನಲವತ್ತೈದು ವರ್ಷ ಆಗುತ್ತೆ. ಈ ನಲವತ್ತೈದು ವರ್ಷದಲ್ಲಿ ಸುಮಾರು ನಾನು ಕಂಡುಕೊಂಡಿದ್ದೇನಪ್ಪ ಅಂದರೆ, ಜೀವನದಲ್ಲಿ ಮೊದಲು ಸ್ಟಾರ್ಟ್ ಆಗೋದು ಕನಸು. ಸಿನಿಮಾದಲ್ಲಿ ಮಾತ್ರ, ಬೇರೆದ್ರಲ್ಲಿ ಇಷ್ಟು ಹುಚ್ಚಿರಲ್ಲ. ಈ ಕನಸು ಹೇಗೆ ತೊಗೊಂಡೋಗುತ್ತೆ ಅಂದರೆ, ಕನಸನ್ನು ನನಸು ಮಾಡ್ಕೊಳ್ಳೋ ಈ ದಾರಿನಲ್ಲಿ ಬಹಳಷ್ಟು ಸ್ಟ್ರಗ್ಲಿಂಗ್ ಆಗುತ್ತೆ. ಯಾಕಂದರೆ ಕನಸು ನನಸು ಮಧ್ಯೆ ಒಂದು ಬದುಕು ಅಂತ ಇರುತ್ತೆ. ಈ ಬದುಕನ್ನು ಕಟ್ಕೊಂಡು ಈ ನನಸನ್ನ ಮಾಡ್ಕೊಳ್ಳೋದು ದಾರಿ ಸಾಗ್ತಾ ಇರ್ಬೇಕಾದ್ರೆ it's not easy. ಇದೆಲ್ಲ ಈ ಈ ಸಂಭ್ರಮ, ಈ ಈ ವಿಷಲ್ಸು, ಈ ಚಪ್ಪಾಳೆ, ಈ ಸೆಲ್ಫಿ ಇವೆಲ್ಲ ನೋಡಿದಾಗ ಇದೇ ಬೇರೆ ಪ್ರಪಂಚ, ಇದನ್ನು ಬಿಟ್ಟು ಆ ಕಡೆ ಹೋದಾಗ ಒಂದು ಬೇರೆ ಪ್ರಪಂಚ ಇದೆ. ಹೀಗೆಲ್ಲ ಕಟ್ಕೊಂಡು ಈ ಸಾಗ್ತಾ ಇರೋ ಈ ದಾರಿನಲ್ಲಿ ನನಗೆ ಶ್ರೀನಿವಾಸ್ ಭಾಳ ಮೆಚ್ಚುಗೆ ಆಗ್ತಾರೆ. ಯಾಕಂದರೆ ಶ್ರೀನಿವಾಸ್ ನಾನು ಹತ್ತು ವರ್ಷದಿಂದ ಪರಿಚಯ ನನಗೆ. ಬಟ್ ಭಾಳ ನೊಂದಿದ್ದಾರೆ ಅವರು. ಸಿ ಸಿ ಅವರು ಇವತ್ತೇನು ಪಟ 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 ಮಾತಾಡ್ತಾ ಇದ್ದಾರೆ, ಇದೆಲ್ಲ ಒಂದು ಕಡೆ ಆದರೆ ಬಹಳಷ್ಟು ನೊಂದಿದ್ದಾರೆ, ಬಹಳಷ್ಟು ಹಾರ್ಡ್ ವರ್ಕರ್. ಒಂದೇ ಮಾತಲ್ಲಿ ಹೇಳ್ತೀನಿ, ಯಾಕಂದ್ರೆ because ನಾನು ಏನೇ ಹೇಳಿದ್ರು ಅವ್ರನ್ನ ಪ್ರೈಸ್ ಮಾಡ್ದಂಗಾಗುತ್ತೆ. ಬಟ್ ಆದ್ರೆ ಪ್ರೈಸ್ ಅಲ್ಲ, ನಾನು ಖಂಡಿತ ಹೇಳ್ತೀನಿ. ಯಾವ್ದು ಹೇಳಿದ್ರೆ ನಾನು ಬಹಳ ಬೇಗ ಒಪ್ಕೊಳ್ಳಲ್ಲ ಸರ್ ಯಾವ್ದು ಅಂತ. ನಾನು ಒಂದು ಸಿನಿಮಾ ನಾನು ರೀಸೆಂಟಾಗಿ ಒಂದು ಲಾಸ್ಟ್ ಇಯರ್ ಹೇಳಿದೆ, ಒಂದು ಸಿನಿಮಾ ಮಾಡ್ಕೊಡಿ ಶ್ರೀನಿವಾಸ್ ಈ ಥರ ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ನಾನು ಲೀಡ್ ರೋಲ್ ಮಾಡ್ತಾ ಇದ್ದೀನಿ, ಎಷ್ಟು ಟೈಮ್ ಕೊಡ್ತೀರಾ ಸರ್? ಎಲ್ಲ ಒಂದು ಎರಡು ತಿಂಗಳಲ್ಲಿ ಪ್ರಿಪೇರ್ ಆಗಿಲ್ಲ ಸರ್, ಸಾರಿ, ನಾನು ಬೇಜಾರು ಮಾಡ್ಕೋಬೇಡಿ, ನಾನು ಮಾಡೋಕ್ಕಾಗಲ್ಲ. ಯಾರಿಗೂ ಹೇಳಲ್ಲ, ಯಾಕೆಂದ್ರೆ ನಾನು ಮತ್ತು ಗುಂಡ ಆದ್ಮೇಲೆ ಮತ್ತೆ ಈಗ ಮಾಡ್ತಾ ಇದ್ರು ಒಂದು ಪಿಕ್ಚರ್ ವರ್ಣ ಭೇದ ಹೋದ ವರ್ಷ ಮಾಡ್ತಾರೆ. Because Srinivas ಬಗ್ಗೆ ಎರಡು ಲೈನ್ ಹೇಳ್ಬಿಡ್ತೀನಿ ನಾನು. ಅವ್ರು ನಮ್ಮ ಮನೆಗೆ ಬಂದು ಈ ಸ್ಕ್ರಿಪ್ಟ್ ತೊಗೊಂಡ್ಬಂದಿದ್ರು. ಸ್ಕ್ರಿಪ್ಟು ಸಿನಿಮಾ ಸ್ಕ್ರಿಪ್ಟ್ ಥರ ಇರಲಿಲ್ಲ, ಒಂದು ಗ್ರಂಥ ಥರ ಇತ್ತು. ಗ್ರಂಥ ಬೇಕಾದ್ರೆ ನೀವು ಆ ಸ್ಕ್ರಿಪ್ಟ್ ತಗೊಂಡು ನೋಡ್ಬೋದು. ನಾನು ಅಂದ ಮಾತು ನಿಜ ಸುಳ್ಳು ನಿಮ್ಗೆ ಗೊತ್ತಾಗುತ್ತೆ. ಒಂದೊಂದು ಪೇಜ್ ಒಂದು ಕಲರ್ ಹೇಳುತ್ತೆ, ಒಂದು ಒಂದು ಫ್ರೇಮ್ ಹೇಳುತ್ತೆ, ಒಂದು ಕಲರ್ ಫ್ರೇಮ್ ಹೇಳುತ್ತೆ. ಏನ್ ಮಾಡ್ತಾರೆ ಸರ್, ನಿಜವಾಗ್ಲೂ ಗ್ರೇಟ್. ಅವತ್ತೇ ಅನ್ಕೊಂಡೆ, ನಾನು ನೀವು ಎದುರಿಗೆ ಹೇಳ್ತೀನಿ, ನನ್ನ ಪಾತ್ರ ಏನು, ನನ್ನ ಡೇಟ್ಸ್ ಏನು, ನನ್ನ ಪೇಮೆಂಟ್ ಏನು, ಏನು ಕೇಳಿಲ್ಲ ಅವ್ರನ್ನ. ಬ್ಲೈಂಡ್ ಆಗಿ ಹೇಳಿದ್ರು ಒಪ್ಕೊಂಡಿದ್ದೀನಿ. Because ನಾನು ತುಂಬಾ ಇಷ್ಟ ಆಗ್ತಾ ಇದೆ ಅವ್ರ ಜೊತೆ ಕೆಲಸ ಮಾಡಿ. Because ಅವ್ರು ಯಾರನ್ನೇ ತಗೊಂಡ್ರು ಅಷ್ಟು ಸುಲಭವಾಗಿ ಬಿಡಲ್ಲ, ಅದಕ್ಕೊಂದು ವೈಟ್ ಇದ್ರೇನೆ ಮಾಡ್ತಾರೆ ಅಂತ ಒಂದು ಪ್ರಯತ್ನ Srinivas. But one thing ಹೇಳ್ತೀವಿ, ಒಂದು ಹೇಳ್ತೀನಿ, ಈ ದೇಶಕ್ಕೆ ಒಬ್ಬ ಬೇಕಾಗಿರೋ ಒಬ್ಬ ಡೈರೆಕ್ಟರ್ ಆಗ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಶ್ರೀನಿವಾಸ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ನನ್ನ ನಂಬಿ ಮತ್ತೆ ಕರ್ಸ್ಕೊಂಡಿದ್ದೀರಲ್ಲ ಅಂತ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ವರ್ಣಂ ವೇದಂ ಅಂತ ಒಂದು ಸಿನಿಮಾ ಮಾಡಿದ್ವಿ ನಾನು ಸರು. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಇದರಲ್ಲೂ ಅದರಲ್ಲೂ ತುಂಬ ಒಂದು ಅದ್ಭುತವಾದಂಥ ಪಾತ್ರ ಕೊಟ್ಟಿದ್ದರು. ಇದರಲ್ಲೂ ಇನ್ನೂ ತುಂಬ ಚೆನ್ನಾಗಿರೋ ಪಾತ್ರ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಶ್ರೀನಿವಾಸ್ ಸರ್ ಯಾವ ಥರ ಅಂತ ಹೇಳಿದ್ರೆ ತುಂಬ ಒಂಥರ ಫ್ಯಾಷನೇಟ್ ಡೈರೆಕ್ಟರ್. ನಾನು ತುಂಬ ಜನರ ಜೊತೆ ಕೆಲಸ ಮಾಡಿದ್ದೀನಿ, ಬಟ್ ಈ ಥರ ಒಂದು ಡೈರೆಕ್ಟರ್ ಜೊತೆ ಕೆಲಸ ಮಾಡ್ತಾ ಇರೋದು ಫಸ್ಟು. ಯಾಕೆಂದರೆ ವರ್ಣಂ ವೇದಂ ಸೆಟ್ಟಿಗೆ ನಾನು ಫಸ್ಟ್ ನಾವು ಹೋಗಿರುವಾಗ ಎಲ್ಲೋ ಒಂದು ಶಾಪಿಂಗ್ ಮಾಲ್ ಒಳಗೆ ಹೋದಂಗೆ ಆಯಿತು. ಕಾಸ್ಟ್ಯೂಮ್ ಅಂತ ಹೇಳಿ ನಾವೆಲ್ಲ ಹೋಗಿ ಕಾಸ್ಟ್ಯೂಮ್ ಎಲ್ಲ ಕ್ಯಾರವೇನಿಗೆ ತರಿಸ್ತಾ ಇದ್ರು, ನಾವೇ ಕರೆದು ಕೇಳಿಸ್ಕೊಳ್ತಾ ಇದ್ವಿ ಕಾಸ್ಟ್ಯೂಮ್ ಕೊಡ್ರಯ್ಯ ಅಂತ. ಬಟ್ ಇವರು ಒಂದು ಸೆಟ್ಟಿಗೆ ಒಳಗಡೆ ಹೋಗ್ತಾ ಇದ್ದಾಗ ಒಂದು ಶಾಪಿಂಗ್ ಮಾಲ್ ಥರ ಇಟ್ಟಿದ್ರು. ಎಲ್ಲ ಬ್ರ್ಯಾಂಡೆಡ್ ಐಟಮ್ಗಳು, ಎಲ್ಲ ಜೀನ್ಸ್ ಒಂದು side, T shirt, branded watches, goggles, police department ಅದೇ ಡ್ರೆಸ್ ಒಂದು ಕಡೆ. ನಾನು ಹೋಗಿ ಕೇಳಿದೆ, ಏನು ಸರ್ ಇದು ಸೆಟ್ಟು, ಏನು ಶಾಪಿಂಗ್ ಮಾಲೇ ಓಪನ್ ಮಾಡ್ಬಿಟ್ಟಿದ್ದೀರಾ ಅಂತ. ಏ ಎಲ್ಲ ಬೇಕಲ್ಲ ಸರ್, ಎಲ್ಲ ಆವಾಗ ಕರೆದ್ರೆ ಬೇಕು, ನಿಮ್ಗೆ ಯಾವ್ದು ಬೇಕು ಹಾಕೊಳ್ಳಿ ಅಂತ. ನಾನು ಹೋಗಿ ನೋಡಿದೆ ಯಾವುದೋ ಸ್ಪೆಕ್ಸು, ಒಳ್ಳೆ ವಾಚ್ಗಳು. ಆ್ಯಕ್ಚುಲಿ ಅದು ಒಂದು ಎಲ್ಲ ಇದು ಇವ್ರಿಗೆ ಬರಲ್ಲ ಅದು ಫ್ಯಾಷನೇಟ್ ಆಗಿರೋ ಒಂದು ಡೈರೆಕ್ಟ್ರು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದ್ಭುತ ಸರ್ ನೀವು, ತುಂಬ ಪೇಷನ್ಸ್ ಇಟ್ಕೊಂಡಿರ್ತಾರೆ, ಸ್ಲೋ ಆದರೂ ಪರವಾಗಿಲ್ಲ, ಆ ಸಿನಿಮಾ ಆ ಫ್ರೇಮ್ ಹಂಗೆ ಬರಬೇಕು. ಅವರು ಡಿಲೇ ಮಾಡ್ತಾರೆ, ಬಟ್ ಅದು ಅಷ್ಟೇ ಫ್ರೇಮ್ ಬರೋ ಗಂಟ ಅವ್ರು ಬಿಡಲ್ಲ. ನಿಮಗೆ ಗೊತ್ತಿರೋಂಗೆ ಇವಾಗ ನೋಡಿ, ಇದು ಫುಲ್ ಕಲರ್ಫುಲ್ ಆಗಿದೆ ಫ್ರೇಮ್ಗಳು, ಒಂದೊಂದು ಒಂದೊಂದು ಒಂದೊಂದು. ಸೊ ಈ ನಡುವೆ ಬರ್ತಾ ಇರೋ ಸಿನಿಮಾಗಳೆಲ್ಲ ಫುಲ್ಲು ಕಪ್ಪು ಬಿಳುಪು, ಮುಖನೇ ಕಾಣಲ್ಲ, ಎಲ್ಲ ನೆರಳುಗಳೆಲ್ಲ ಆಟ ಆಡುವಂಥ ಇದರಲ್ಲಿ ಇವರಂತೂ ಫುಲ್ ಕಲರ್ಫುಲ್ ಆಗೇ ಮಾಡೋದು. ವರ್ಣಂ ವೇದಮನ್ ಅದೇ ಕಲರ್ಫುಲ್. ಅವ್ರದ್ದು ಮೇಕಿಂಗ್ ವಿಡಿಯೋ ನಾನು ನೋಡಿದ್ದೆ, ಒಂದು ಮೂವಿ ತರನೇ ತೆಗೆದಿದ್ದಾರೆ. ಅದು ಮೇಕಿಂಗ್ ವಿಡಿಯೋ ಯಾರಾದ್ರೂ ಇದ್ರೆ ನೋಡಿ, ಎರಡು ಗಂಟೆ ಮಾಡಿದ್ದೀರಾ ಸರ್ ಅದು ಮೇಕಿಂಗ್ ವಿಡಿಯೋ? ಎರಡು ಎರಡೂವರೆ ಗಂಟೆ ಫಿದಾಗ್ಬಿಟ್ಟೆ ಸರ್ ಮೇಕಿಂಗ್ ವಿಡಿಯೋ ವರ್ಣವೇದಂದು. ಅಷ್ಟು ಅದು ಒಂದು ಮೂವಿ ನೋಡ್ದಂಗೆ ಆಗುತ್ತೆ ಮೇಕಿಂಗ್ ವಿಡಿಯೋ. ಸೊ ಅದಕ್ಕೆ ನಾನು ಈ ಈ ಪಾತ್ರ ನೀವು ಕರೆದ್ಬಿಟ್ಟು ಒಂದು ಆ, ಜೀವನ ಅವ್ರಿಗೆ ನಿಮ್ಗೊಂದು ಪಾತ್ರ ಇದೆ ಅಂತ ಹೇಳುವಾಗ ಏನೂ ಕೇಳಕ್ ಹೋಗಿಲ್ಲ, ಎಸ್ ಕೆ ಅಂತ ಹೇಳಿದ್ರೆ ಅಷ್ಟೇ.
ಎಲ್ಲರಿಗೂ ನಮಸ್ಕಾರ. ಧನುಷ್ ಅವರು ನಮ್ಗೆ ಒಳ್ಳೆಯ ಸ್ನೇಹಿತರು. ಆ, ಶ್ರೀನಿವಾಸ್ ತಿಮ್ಮ ತಿಮ್ಮಯ್ಯ ಅವರು ಆ, ಶ್ರೀನಿವಾಸ್ ತಿಮ್ಮಯ್ಯ ಅವರು ಅವ್ರದ್ದು ವರ್ಕ್ಮ್ಯಾನ್ಶಿಪ್ ಎಲ್ಲ ನೋಡಿ ಆಯಿತು ಮುಂದೆ ಹೋಗೋಣ ಅಂತೇಳಿ ಮತ್ತು ನಮ್ಮ ಕೆಲವು ಫ್ರೆಂಡ್ಸು ಎಲ್ಲ ಸೇರಿಬಿಟ್ಟು ಈ ಸಿನಿಮಾ ಮಾಡ್ತಾಯಿದ್ದೀವಿ. Thank you. ಕತೆ ಕತೆನಲ್ಲಿ ನನ್ನ ಹೆಸರು ಮದನ್ ಅಂತ, ನನ್ನ ಊರು ಸಕಲೇಶ್ಪುರ. ನನ್ನ ಊರ ಹೆಸರನ್ನ ಮಾವಿನ ಮರ ಅಂತ, ಸಕಲೇಶ್ಪುರದ ಹತ್ರ. ನಾವಿಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತೀವಿ. ಈ ಕತೆ ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದರು. ಮತ್ತು ಪ್ಲಸ್ ಅವ್ರು ಮಾಡಿದ ವರ್ಕ್ಮ್ಯಾನ್ಶಿಪ್ಪು ಮತ್ತು ಅದೆಲ್ಲ ನೋಡಿಬಿಟ್ಟು ಇದು ಮುಂದೆ ಒಳ್ಳೆಯ ಅದ್ಭುತವಾದ ಸಿನಿಮಾ ಆಗ್ಬೋದು ಅಂತ ಹೇಳಿ ನಾವೆಲ್ಲ ಕೈ ಜೋಡಿಸಿದ್ವಿ. ಮಾವಿನ ಮರ ಸಂಸ್ಥೆ ಅಡೀಲಿ ನಾವೆಲ್ಲ ನಮ್ಮ ಫ್ರೆಂಡ್ಸ್ಗಳೆಲ್ಲ ಕೈ ಜೋಡಿಸ್ಬಿಟ್ಟು ಈ ಸಿನಿಮಾನ ಮುಂದೆ ತೊಗೊಂಡು ಹೋಗ್ತಾಯಿದ್ದೀವಿ. ತುಂಬ ಎಲ್ಲ ಫ್ರೆಂಡ್ಸು ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಸರ್ ಹೇಳ್ದಂಗೆ ನನಗೆ ಭಾಳ ಹಳೆಯ ಪರಿಚಯ ಧನುಷ್, ನಮ್ಮೂರವರು, ಹಳೆಯ ಸ್ನೇಹಿತರು. ನನಗೆ ಬಹಳ ನಿಜವಾಗ್ಲೂ ಸರ್ ತುಂಬ ಇಂಪ್ರೆಸ್ ಆಗಿದ್ದು ಶ್ರೀನಿವಾಸ್ ಅವರ ಸಾಹಿತ್ಯದ ಮೇಲಿರೋ ಪ್ರೀತಿ. ಅಂದರೆ ಒಂದು ಸ್ಕ್ರಿಪ್ಟ್ ರೆಡಿ ಆಗದೆ ಒಂದು ಒಳ್ಳೆಯ ಸಿನಿಮಾ ತಯಾರಾಗೋದು ತುಂಬ ಕಷ್ಟ ಇದೆ ಸರ್. ನಾನು ಫಸ್ಟ್ ದಿನ ಅವ್ರ ಆಫೀಸಿಗೆ ಕರ್ಕೊಂಡು ಗಾಬರಿ ಆಗ್ಬಿಟ್ಟೆ ಸರ್. ಅವ್ರ ಟೇಬಲ್ ತುಂಬ ಸ್ಕ್ರಿಪ್ಟ್ಗಳು, ಬರವಣಿಗೆಗಳು, ಅವ್ರು ಏನೇನೋ ಎಲ್ಲ ಮಾ ಪ್ರಿಪ್ರೇಷನ್ಸು ನನಗೆ ಭಾಳ ಆಪ್ಯಾಯ ಅನ್ನಿಸ್ತು. ನನಗೆ ಭಾಳ ಸಂತೋಷ ಅನ್ನಿಸ್ತಿದೆ ಇಂಥ ಟೀಮ್ ಜೊತೆ ಇರೋದು. ನಮಗೂ ಆಸೆ ಸರ್, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ. ನಿಮ್ಮೆಲ್ಲರ ಆಶೀರ್ವಾದ ಆಗಲಿ, ಧನುಷ್ಗೆ ಒಳ್ಳೇದಾಗಲಿ, ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ, ಮತ್ತು ಶ್ರೀನಿವಾಸರ ಸಾಹಿತ್ಯ ವ್ಯವಸಾಯ ತುಂಬ ಚೆನ್ನಾಗಾಗಲಿ, ಮತ್ತು ನಿಮ್ಮ ವ್ಯವಸಾಯಕ್ಕೆ ನಮ್ಮದೊಂದು ಸಣ್ಣ ಶ್ರಮದಾನ ಕರೆದಿರೋದು ಭಾಳ ಹೆಮ್ಮೆ ಅನ್ನಿಸ್ತಿದೆ ಸರ್. ನನಗೆ ಈ ಸಿನಿಮಾದ ಭಾಗವಾಗಿರೋದಕ್ಕೆ ದೊಡ್ಡ ಹೆಮ್ಮೆ.
Thank you sir, thank you.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಶ್ರೀನಿವಾಸ್ ತಿಮ್ಮಯ್ಯ ಅವರು ಒಳ್ಳೆ ಕ್ರಿಯೇಟಿವ್ ಡೈರೆಕ್ಟರ್ ಅಂತ ಕೇಳ್ಪಟ್ಟಿದ್ದೀನಿ. ಯಾಕಂದರೆ ಧನುಷ್, ಮದನ್ ಇಬ್ಬರು ಕೂಡ ನಮ್ಗೆ ಒಳ್ಳೆ ಸ್ನೇಹಿತರು. ಆ ಸ್ನೇಹಿತರು ಒಂದು ಒಳ್ಳೆಯ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಆ ಹೆಜ್ಜೆಗೆ ಆ ದುರ್ಗಾ ಪರಮೇಶ್ವರಿ ತಾಯಿಯಲ್ಲಿ ಪೂಜೆ ಸಲ್ಲಿಸಿ ಇವತ್ತು ಪ್ರಾರಂಭ ಮಾಡಿದ್ದೀರಿ. ಹಂಡ್ರೆಡ್ ಪರ್ಸೆಂಟ್ ಇದು ನೂರಕ್ಕೆ ನೂರು ಒಳ್ಳೆಯ ಸಕ್ಸಸ್ ಕಾಣುವಂಥ ಸಿನಿಮಾ ಆಗಲಿ ಅನ್ನೋದು ನನ್ನ ಒಂದು ವಿಶಸ್ ಇದೆ. ಖಂಡಿತ ಹಾಗೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಶ್ರೀನಿವಾಸ್ ತಿಮ್ಮಯ್ಯ ಅವ್ರ ಬಗ್ಗೆ ನಮ್ಮ ಧನುಷ್ ಯಾವಾಗೂ ಹೇಳ್ತಿದ್ರು, ಒಳ್ಳೆ ಕ್ರಿಯೇಟಿವ್ ಡೈರೆಕ್ಟ್ರು, ತುಂಬ ಒಳ್ಳೆ ಕ್ರಿಯೇಟಿವಿಟಿ ಇದೆ ಅಂತನೋ. ಇದ್ರ ಬಗ್ಗೆನೂ ಕೊನಾರ್ಕ್ ಬಗ್ಗೆ ಹೇಳ್ತಿದ್ರು. ಕೊನಾರ್ಕ್ ಅಂದ್ರೆ ಒಂದು ಪಾಸಿಟಿವಿಟಿ ಇದೆ, ಒಂದು ದಮ್ ಇದೆ, ಆ ಒಂದು ಏನು ಆ ಬ್ಯಾನರ್ ಇದೆ, ಆ ಬ್ಯಾನರ್ಲೇ ಹೇಳುತ್ತೆ ಖಂಡಿತ ಇದು ನೂರಕ್ಕೆ ನೂರು ಸಕ್ಸಸ್ ಕಾಣುತ್ತೆ ಅನ್ನೋ ಒಂದು ಖಂಡಿತ ಒಂದು ವಿಶ್ವಾಸ ಕೂಡ ಇದೆ. ಒಳ್ಳೇದಾಗ್ಲಿ. ಯಾರೆಲ್ಲ ಈ ಕೊನಾರ್ಕ್ ಟೀಮ್ ಎಲ್ಲ ಒಟ್ಟಿಗೆ ಯಾರೆಲ್ಲ ಈ ಇದರಲ್ಲಿ ಟೀಮಲ್ಲಿ ಇದ್ದೀರಿ, ಎಲ್ರಿಗೂ ಕೂಡ ಆ ತಾಯಿ ದುರ್ಗಾ ಪರಮೇಶ್ವರಿ ಒಳ್ಳೇದು ಮಾಡಲಿ, ಈ ಸಿನಿಮಾ ಒಂದು ಒಳ್ಳೆ ಸಕ್ಸಸ್ ಕಾಣಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಧನುಷ್ ಮತ್ತೆ ಮದನ್ ಅವರೊಟ್ಟಿಗೆ, ಶ್ರೀನಿವಾಸ್ ತಿಮ್ಮಯ್ಯ ಜೊತೆಗೆ, ಎಲ್ಲ ಇರುವಂತ ಈ ಒಂದು ಟೀಮ್ ಜೊತೆಗೆ ನಮ್ಮೆಲ್ಲರ ಸಹಕಾರ ಕೂಡ ಖಂಡಿತ ಒಟ್ಟಿಗೆ ಇರುತ್ತೆ ಅನ್ನೋ ಒಂದು ಮಾತನ್ನ ಹೇಳಿ ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು, ನಮಸ್ಕಾರ.